ನಮ್ಮ Rotary ವತಿಯಿಂದ ಶಿಕ್ಷಕರಿಗೆ ನೇಷನಲ್ ನ್ಯಾಷನಲ್ ಬಿಲ್ಡಿಂಗ್ ಅವಾರ್ಡ್ ಅಂತ ಕೊಡ್ತಾ ಇದ್ದೀವಿ.
ಇವತ್ತಿನ ದಿನ ಸನ್ಮಾನ ಮಾಡಿ ಅವರಿಗೆ ನಾವು ಒಂದು ಗೌರವ ಸಲ್ಲಿಸುವ ಒಂದು ನಮಗೆ ಭಾಗ್ಯ ಸಿಕ್ಕಿರೋದ್ರಿಂದ
ಎಲ್ಲರೂ ನಮ್ಮ ದೇಶಕ್ಕೆ ಟೀಚರ್ ಕೊಡುಗೆ ಜಾಸ್ತಿ ಇದೆ.
Rotary ಸಂಸ್ಥೆ ತ್ರೀ ಒನ್ ನೈನ್ ಒನ್ ವತಿಯಿಂದ ಎಲ್ಲ ಶಿಕ್ಷಕರಿಗೆ ಶಿಕ್ಷಕರ ಹಾರ್ದಿಕ ದಿನಾಚರಣೆ ಹಾರ್ದಿಕ ಶುಭಾಶಯಗಳು. ನಮ್ಮ Rotary ವತಿಯಿಂದ ಶಿಕ್ಷಕರಿಗೆ ನೇಷನಲ್ ನ್ಯಾಷನಲ್ ಬಿಲ್ಡಿಂಗ್ ಅವಾರ್ಡ್ ಅಂತ ಕೊಡ್ತಾ ಇದ್ದೀವಿ. ಅದು ಯಾಕೆ ಅಂದರೆ ಶಿಕ್ಷಕರು ಗುರಿ ತೋರಿಸೋದ್ರಿಂದನೇ ನಮ್ಮ ಎಲ್ಲ ಶಿಕ್ಷಕರಿಂದನೇ ನಾವು ಇಷ್ಟು ದಿನ ನಾವು ಈ ಮಟ್ಟಕ್ಕೆ ಬೆಳೆದಿರೋಕ್ಕೆ ಸಾಧ್ಯ. ಹಾಗಾಗಿ ಶಿಕ್ಷಕರ ದಿನಾಚರಣೆ ಆಚರಿಸೋ ಒಂದೇ ದಿನ ಆಚರಿಸದೆ ಎಂಟೈರ್ ನಾವು ಸ ಸೆಪ್ಟೆಂಬರ್ ಮಂತ್ ಪೂರ್ತಿ ಶಿಕ್ಷಕರಿಗೋಸ್ಕರ ಅಂತ ಶಿಕ್ಷಕರ ದಿನಾಚರಣೆಗಾಗಿ ನೇಷನ್ ಬಿಲ್ಡಿಂಗ್ ಅವಾರ್ಡನ್ನು ಕೊಡ್ತಾ ಇದ್ದೀವಿ.
ಇವತ್ತಿನ ಭಾಳ ನಮಗೆ ಸಂತೋಷ. ಒಂದು ಟೀಚರ್ಸ್ ಡೇ ಸನ್ಮಾನ ನಾವೇನು ಒಂದು ನೂರಿಪ್ಪತ್ತು ಜನ ಮಾಡ್ತಿದ್ದೀವಿ, ಅದು ಒಂದು ಆರು ಏಳು ಕ್ಲಬ್ಬಿಂದ ಮಾತ್ರ ನಾವು ಇದು ಮಾಡ್ತಿದ್ದೀವಿ. ಇದು ನಮ್ಮ ಭಾರತದಲ್ಲ, ಮೂಲ ಭಾರತದಲ್ಲಿ ನಾವು ಮಾಡುವಂಥದ್ದು ವ್ಯವಸ್ಥೆ ವ್ಯವಸ್ಥೆ ಇದೆ. ನಮಗೆ ಈ ಮೂಲಕ ನಮಗೆ ಗುರುಗಳನ್ನ ಇವತ್ತಿನ ದಿನ ಸನ್ಮಾನ ಮಾಡಿ ಅವರಿಗೆ ನಾವು ಒಂದು ಗೌರವ ಸಲ್ಲಿಸುವ ಒಂದು ನಮಗೆ ಭಾಗ್ಯ ಸಿಕ್ಕಿರೋದ್ರಿಂದ ನಮಗೆ ಒಂದು ಭಾಳ ಧನ್ಯವಾದ. ಖಂಡಿತ ಇದು ಒಂದು ಬರೀ ಸ ನಾವು ಸನ್ಮಾನ ಮಾಡೋದೇ ಅಲ್ಲ, ನಾವು ಯಾವ ಶಿಕ್ಷಕರ ನಾವು ಸರ್ಕಾರಿ ಯಾವುದಿದೆ ಶಾಲೆಗಳು ಇದೆಯೋ ಅವರಿಗೆ ಒಂದು ಟಾಯ್ಲೆಟ್ ವ್ಯವಸ್ಥೆ ಇರ್ಬೋದು, ಸ್ಕೂಲ್ ಬೆಂಚ್ ವ್ಯವಸ್ಥೆ ಇರ್ಬೋದು, ಬ್ಯಾಗಿನ ವ್ಯವಸ್ಥೆ ಇರ್ಬೋದು, ಪುಸ್ತಕದ ವ್ಯವಸ್ಥೆ ಇರ್ಬೋದು, ಡಿಕ್ಷನರಿ ವ್ಯವಸ್ಥೆ ಇರ್ಬೋದು, ಇದೆಲ್ಲನೂ ನಾವು ಮಾಡ್ಕೊಂಡು ಬರ್ತಾ ಇರುವಂಥದ್ದು. ನಾವು ಬರೀ ನಾವು ಟೀಚರ್ಸ್ಗೆ ಸನ್ಮಾನ ಮಾಡಿ ಇವತ್ತಿನ ದಿನ ನಾವು ಅದಂತೂ ನಾವು ಇದರಲ್ಲಿ ಇದರಲ್ಲಿ ನಾವು ಮುಕ್ತಾಯ ಇದೊಂದು ಮುಕ್ತಾಯ ಆಗೋದಿಲ್ಲ.
ಸರ್ಕಾರಿ ಶಾಲೆಗಳಲ್ಲಿ ನಮಗೆ ಆಕರ್ಷಣೀಯ ಇನ್ಫ್ರಾಸ್ಟ್ರಕ್ಚರ್ ಅಂತ ಏನ್ ಹೇಳ್ತೀವಿ, ಸೌಲಭ್ಯಗಳು ಇರೋದಿಲ್ಲ. ಕೆಲವು ಕಡೆ ಕೆಲವು ಕಡೆ ಇರಬಹುದು, ಇಲ್ಲದೆ ಇರೋ ಕಡೆ Rotary ಸಹಾಯ ಹಸ್ತವನ್ನ ನೀಡ್ತಾ ಇದೆ. ಅಡಿಷನಲ್ ಕ್ಲಾಸ್ ರೂಮ್ಸ್ ಆಗ್ಬೋದು, ಆ ಯೋ ಏನು ಟಾಯ್ಲೆಟ್ಸ್ ಆಗ್ಬಹುದು, ಹ್ಯಾಂಡ್ ವಾಶ್ ಆಗ್ಬೋದು, ಇವೆಲ್ಲ ಕೊಡ್ತಾ ಇದೆ. ಹಾಗೇನೆ ಮಕ್ಕಳಿಗೆ ಓದೋಕೆ ಪುಸ್ತಕಗಳು, ಬರವಣಿಗೆಗೆ ಪುಸ್ತಕಗಳು, ಕೂತ್ಕೊಳ್ಳೋಕೆ ಬೆಂಚುಗಳು, ಊಟಕ್ಕೆ ತಟ್ಟೆಗಳು, ಆಮೇಲೆ ಇ ಲರ್ನಿಂಗ್ ಕಿಟ್ಸ್ ಇವೆಲ್ಲ ಕೊಟ್ಟು ಮಕ್ಕಳಿಗೆ ಓದಲು ಉತ್ತೇಜನವನ್ನ ಕೊಡ್ತಾ ಇದೆ. ಈಗ ಇನ್ನೊಂದು ಮಹತ್ತರವಾದ ಕಾರ್ಯ ನಡೀತಾ ಇದೆ. ಏನಪ್ಪಾ ಅಂದ್ರೆ ಪಡೋ ಭಾರತ್ ಅಂತ. ಎಲ್ಲಾ ಮನೆಗಳಲ್ಲಿ ಇರುವಂತ ಓದಿ ಉಳಿದಿರುವಂತ ಪುಸ್ತಕಗಳನ್ನ ಶಾಲೆಗಳಿಗೆ ಒಂದು ವಾಚನಾಲಯಕ್ಕಾಗಿ ಕೊಡುವಂತ ಒಂದು ಕಾರ್ಯಕ್ರಮವನ್ನ ನಡೆಸ್ತಾ ಇದ್ದೀವಿ.
ಸರ್ ನಮಸ್ತೆ, ನಮ್ಮ ಹೆಸರು ಸರವಣ ಎಂ ಅಂತ, Rotary ಬ್ಯಾಂಗ್ಳೂರ್ ಸ್ಪಂದನ ಇಂದ. ವರ್ಷ ವರ್ಷ ನಾವು ಈ ಟೀಚರ್ಸ್ ಅವಾರ್ಡ್ ಕಾರ್ಯಕ್ರಮ ಮಾಡ್ತಾ ಇರ್ತೀವಿ. ಈ ವರ್ಷನೂ ನೂರಕ್ಕೂ ಹೆಚ್ಚಿನ ಟೀಚರ್ಸ್ಗಳು ಗೌರ್ಮೆಂಟು, ಗೌರ್ಮೆಂಟ್ ಏಡೆಡು, ಪ್ರೈವೇಟು ಎಲ್ಲ ಸ್ಕೂಲ್ ಟೀಚರ್ಸ್ಗೂ ಕರೆದು ಇಲ್ಲಿ ಹಾನರ್ ಮಾಡ್ತಾ ಇದ್ದೀವಿ, ಟೀಚರ್ಸ್ ನೇಷನ್ ಬಿಲ್ಡರ್ ಅವಾರ್ಡ್. ಅದ್ರ ಬಗ್ಗೆ ಇದು ನಮಗೆ ತುಂಬ ಒಂದು ಹೆಮ್ಮೆಯ ಟೈಮ್ ಅಂತ ನಾವು ಯೋಚನೆ ಮಾಡ್ತೇವೆ ನಮ್ಮೆಲ್ಲ ರೊಟೇರಿಯನ್ಸ್ಗೆ. ಅದೇ ಟೀಚರ್ಸು ನಮ್ಮ ದೇಶಕ್ಕೆ ನೇಷನ್ ಬಿಲ್ಡರ್ ಥರ. ಎಲ್ಲ ಒಂದು ಸಣ್ಣ ಮಕ್ಕಳಿಂದ ದೊಡ್ಡವರವರೆಗೂ ನಾವು ಇವತ್ತೇನು ಮಾಡ್ತಾ ಇದೀವಿ, ಎಲ್ ಕೆ ಜಿಯಿಂದ ಎಂ ಬಿ ಬಿ ಎಸ್ ಟೀಚರ್ವರೆಗೂ ಮಾಡಿದ್ದೀವಿ. ಎಲ್ಲರೂ ನಮ್ಮ ದೇಶಕ್ಕೆ ಟೀಚರ್ ಕೊಡುಗೆ ಜಾಸ್ತಿ ಇದೆ. ಅವ್ರಿಗೆ ಈ ಸಂದರ್ಭದಲ್ಲಿ ನಾವು ಹಾನರ್ ಮಾಡೋದು ನಮ್ಮ Rotary ಸಂಸ್ಥೆಗೆ ಒಂದು ಹೆಮ್ಮೆಯ ವಿಷಯ ಅಂತ ಹೇಳ್ತಾರೆ.
ಟೀಚರೇ ನಮ್ಮ ದೇಶದ ಬೆನ್ನೆಲುಬು ಅಂತ ನಿಮ್ಗೆಲ್ಲರಿಗೂ ಗೊತ್ತಿದೆ. ಅವರು ಟೀಚ್ ಮಾಡದೇ ಇದ್ರೆ ಇವತ್ತು ಯಾರೇ ಆಗಲಿ ಮುಂದೆ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಅಂತಹ ಒಂದು ಬೆನ್ನೆಲುಬು ಅಂತಹ ಅವರಿಗೆ ಇವತ್ತು ಸನ್ಮಾನ ಮಾಡುವಂತ ಕಾರ್ಯಕ್ರಮವನ್ನು ನಮ್ಮ Rotary district three one nine one ಮಾಡ್ತಾ ಇದೆ. ಸೊ ರೋಟರಿನಲ್ಲಿ ಇಂತಹ ಕಾರ್ಯಕ್ರಮಗಳನ್ನ ನಾವು ಮಾಡ್ತಾನೆ ಇರ್ತೀವಿ. ಯಾಕಂದ್ರೆ ಗುರುಗಳಿಗೆ ಪ್ರೋತ್ಸಾಹ ಕೊಡೋದಾಗಿರ್ಲಿ, ರೈತರಿಗೆ ಪ್ರೋತ್ಸಾಹ ಕೊಡೋದಾಗಿರ್ಲಿ, ಕಾಮ್- ಕಾರ್ಮಿಕರಿಗೆ ಪ್ರೋತ್ಸಾಹ ಕೊಡೋದಾಗಿರ್ಲಿ, ಈ ತರದ ಕಾರ್ಯಕ್ರಮ ನಾವು ಮಾಡ್ತಾ ಇರ್ತೀವಿ. ಸೊ ಮತ್ತೊಮ್ಮೆ ಎಲ್ಲ ಟೀಚರ್ಸ್ಗೂ ಕೂಡ ನಾವು ಧನ್ಯವಾದಗಳನ್ನು ಹೇಳ್ತಾ, ಅವ್ರಿಗೆಲ್ಲರಿಗೂ ದೇವ್ರು ಒಳ್ಳೇದ್ ಮಾಡ್ಲಿ. ಯಾಕಂದ್ರೆ ಅವರು ನಮ್ಗೆ ಒಳ್ಳೇದ್ ಮಾಡಿದ್ದಾರೆ, ದೇವ್ರು ಅವ್ರಿಗೆ ಒಳ್ಳೇದ್ ಮಾಡ್ಲಿ ಅಂತ ಬೇಡ್ಕೊಳ್ತಾ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.
ಆ, ನಮಗಿದು ಸುವರ್ಣಾವಕಾಶ. ಅವ್ರು ಬಂದು ಎಷ್ಟೋ ಜನ ಹೇಳ್ತಾ ಇದಾರೆ ನಮ್ಮನ್ನ ರೆಕಗ್ನೈಸ್ ಮಾಡಿದಕ್ಕೆ thank you ಅಂತ. ಅವರನ್ನು ನಾವು ರೆಕಗ್ನೈಸ್ ಮಾಡೋಕ್ಕೆ ಅವ್ರು ಅವಕಾಶ ಕೊಟ್ಟಿರೋದಕ್ಕೆ ನಾವು ಅವ್ರಿಗೆ thank you ಹೇಳ್ಬೇಕು. ಯಾಕಂದ್ರೆ ಗುರು ಹೇಳ್ಕೊಟ್ಟಿದ್ದ ಪಾಠಗಳು ಎಷ್ಟೇ ಜನ್ಮ ಎತ್ತಿದ್ರು ಋಣ ತೀರ್ಸಕ್ ಸಾಧ್ಯ ಇಲ್ಲ. ಅರಿವೇ ಗುರು, ಅದು ಒಪ್ಕೋತೀನಿ. ಆದರೆ ಅಂತ ಅರಿವು ಸರಿ ಇದೆ, ಸರಿ ಇಲ್ಲ ಅಂತ ಹೇಳ್ಕೊಟ್ಟಂತ ಎಲ್ಲ ಗುರುಗಳಿಗೆ ಒಳ್ಳೇದಾಗ್ಲಿ. ನಮ್ಮ Rotary district three one nine one, three one nine two ಮಾಡ್ತಾ ಇರುವಂತ ಈ ಒಂದು ಕಾರ್ಯಕ್ರಮಕ್ಕೆ ಒಳ್ಳೇದಾಗ್ಲಿ.